ಅಲ್ಲಿ ನಿಮ್ಮಂತ ಒಂದು ವಯಸ್ಸಿರೋ ಒಂದು ಚಿಕ್ಕ ಹುಡುಗಿ, ಒಂದು ಮಗು, ಒಂದು ಹುಡುಗಿ ಶಾಲೆಯಲ್ಲಿ ಹೋಗ್ತಾ ಇದ್ದಾಗ ಟೀಚರ್ ಮಾತನ್ನ ಬಹಳ ಗಂಭೀರವಾಗಿ ಕೇಳ್ತಾ ಇತ್ತು. ಅವಳ ಮನಸ್ಸಿನ ಟೀಚರ್ ಏನಾದ್ರು ಹೇಳಿದ್ರೆ ಅದ್ರ ಮೇಲೆ ಬಹಳ ನಂಬಿಕೆ ಇಟ್ಕೊಳ್ಳೋದು. ಸೊ ಒಂದ್ಸರಿ ಕೇಳೋಳು ಟೀಚರ್, ನಾವು ನೀವ್ ಹೇಳ್ತೀರಲ್ಲ ಗುರುಗಳೇ, ನಾವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯನಾ?
ನೀಟಾಗಿ ನನ್ನ ಫೋನ್ ನೀಟಾಗಿ ವಿಡಿಯೋ ಮಾಡ್ತಾನೆ. ಅಡಾಡು ಲ್ಯಾಂಡ್ಸ್ಕೇಪ್.
ಹೌದಮ್ಮ, ಏನ್ ಬೇಕಾದ್ರೂ ನಾವು ಮಾಡ್ಬೋದಾ? ಹೌದು, ಏನ್ ಬೇಕಾದ್ರೂ ಪ್ರಯತ್ನ ಪಟ್ರೆ, ಪ್ರಾಮಾಣಿಕವಾಗಿ ಪ್ರ ಕಷ್ಟಪಟ್ರೆ ಮಾಡ್ಬೋದು ಅಂತ. ಹೌದಾ? ನೀರ್ ಬೇಕಂದ್ರೆ ನೀರ್ ಮೇಲೆ ನಡಿಬೋದಾ? ಹೌದು, ಪ್ರಯತ್ನ ಪಡು ನೀನು ನೋಡು ಅಂತ ಹೇಳ್ತಾರೆ. ಆಮೇಲೆ ಹೋಗ್ತಾರೆ. ಒಂದಿನ ಅಲ್ಲಿ ಈ ಹುಡುಗಿ ಕಷ್ಟಪಟ್ಟು ಕಷ್ಟಪಟ್ಟು ಹಂಗೆ ನೀರ್ ಮೇಲೆ ಎಷ್ಟೋ ಪ್ರಯತ್ನ ಪಡಕ್ ಟ್ರೈ ಮಾಡ್ತಾರೆ. ಅಲ್ಲಿ ಟೀಚರ್ ನಡಿಕೊಳ್ತಾ ನೋಡ್ತಾ ಬಂದಾಗ, ಟೀಚರ್ ನೋಡಿದಾಗ ಅಲ್ಲಿ ಟೀಚರ್ ಏನ್ ನನ್ನ ಸ್ಟೂಡೆಂಟ್ ನೀರ್ ಮೇಲೆ ನಡೀತಾ ನಾನು ಮಾಡ್ಬೇಕು ಅಂತ ಬಂದಾಗ ಧೋಕ್ ಅಂತ ನೀರಲ್ಲಿ ಬಿದ್ದು ಹೋಗ್ತಾರೆ. ಅಂದ್ರೆ ಏನ್ ಹೇಳ್ತಾರೆ ಈ ಕತೆ, ನೀರ್ ಮೇಲೆ ನಡಿಯಕ್ ಆಗದೆ ಇದ್ರು ನಾವು ಬಹಳ ಕಷ್ಟಪಟ್ರೆ, ಏನಾದ್ರೂ ಒಂದು ಕನಸು ಕಂಡುಬಿಟ್ಟು ಅದ್ರ ತಕ್ಕಂತೆ ಪ್ರಾಮಾಣಿಕ ಪ್ರಯತ್ನ ಪಟ್ರೆ ಅದನ್ನ ಸಾಧಿಸ್ಬೋದು. ಸೊ ಹಾಗೆ ನೀವು ಕನ್ಸ್ ಕಾಣ್ಬೇಕು. ಕನ್ಸ್ ಕಾಣ್ಬೇಕು ಅಂದ್ರೆ ಬರೀ ಒಂದು ನಮಗೆ ಒಂದು ಒಳ್ಳೆ ಬಟ್ಟೆ ತಗೊಳ್ಳೋದು ಅಥವಾ ಒಳ್ಳೆ ಒಂದು ಮನೆಗೆ ಒಂದು ಒಳ್ಳೆ ವಸ್ತು ತರೋದಷ್ಟೇ ಅಲ್ಲ, ಸಮಾಜಕ್ಕೆ ಕನ್ಸ್ ಕಾಣ್ಬೇಕು. ಆ ಕನ್ಸ್ ತಕ್ಕಂತೆ ಸಮಾಜಮುಖಿ ಕೆಲಸಗಳು ಮಾಡ್ತಾ ನಿಮ್ಮ ಹನೂರ್ನ, ನಿಮ್ಮ ಊರ್ನ, ನಿಮ್ಮ ಶಾಲೆಗೆ ವಾಪಸ್ ಕೊಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಹೋದ್ರೆ ಒಂದು ಉತ್ತಮ ಸಮಾಜ ಆಗ್ಬೋದು. ಯಾವುದು ಉತ್ತಮ ಸಮಾಜ? ಯಾವುದು ಸಂವಿಧಾನದ ಸಮಾಜ? ಒಂದು ಸಮ ಸಮಾಜ, ಸಮಾನತೆಯ ಸಮಾಜ. ಲಿಂಗ, ಜಾತಿ, ವರ್ಗ, ಭಾಷೆ ಎಲ್ಲಾ ರೀತಿ ಉದ್ಯೋಗದ ಸಮಾನತೆಯನ್ನು ನಾವು ಸಾಧಿಸಕ್ಕೆ ಪ್ರಯತ್ನ ಪಡ್ಬೋದು, ಪಡ್ಬೇಕು. ಮತ್ತೆ ಬಹಳ ಮುಖ್ಯವಾಗಿ ನಿಮ್ಗೆಲ್ಲ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಒಳ್ಳೆ ಶಿಕ್ಷಣ ಜೊತೆ ನೀವೇನ್ ಮಾಡ್ಬೇಕು ಅಂದ್ರೆ, ನಾಳೆ ದಿನ ನೀವೆಲ್ಲ ಬೇರೆ ಬೇರೆ ಕೆಲಸ ತಗೊಂಡಾಗ ವಾಪಸ್ ಬಂದು ನಿಮ್ ಹನೂರ್ಗೆ, ನಿಮ್ ಗೌತಮ್ ಶಾಲೆಗೆ ವಾಪಸ್ ಕೊಡೋದು ಬಹಳ ಮುಖ್ಯ. ಯಾಕಂದ್ರೆ ಒಂದ್ ಶಾಲೆಗೆ ನಿಜವಾಗ್ಲೂ ಬಹಳ ಒಳ್ಳೆ ಹೆಸರು ಬರೋದು ಯಾವಾಗ? ಅದು ಪೇಪರ್ನಲ್ಲಿ ಪ್ರೆಸ್ ಹೆಡ್ಲೈನ್ ಬಂದಾಗಲ್ಲ. ಯಾವಾಗ ಜಾಸ್ತಿ ಒಳ್ಳೆ ಹೆಸರು ಬಂದಾಗ ಅಂದ್ರೆ, ಯಾರು ಆ ಮಕ್ಕಳು ಅಲ್ಲಿಂದ ಓದಿರ್ತಾರೋ ನೀವೆಲ್ಲ ಬಂದು ವಾಪಸ್ ಕೊಟ್ಟಾಗ ಆ ಶಾಲೆಗೆ ಅದು ಬಹಳ ಒಳ್ಳೆ ಹೆಸರು ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ನಿಮ್ಮ ಶಾಲೆಗೆ ವಾಪಸ್ ಕೊಡಿ ಅಂತ ಹೇಳಿ ನಾನು ಇವತ್ತು ಮಾತು ಮುಗಿಸ್ತಾ ಇದ್ದೀನಿ. ಒಂದು ಒಳ್ಳೆ ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲ ಒಣಗಿರೋ ಮರ, ಮೆಚ್ಚಿದವರು ನಿನ್ನನ್ನತ್ತ ಬಲ್ಲರು ಕೂಡಲ ಸಂಗಮ ದೇವ. ಸೊ ಇವತ್ತು ನಿಮ್ ಜೊತೆ ಮಾತಾಡಕ್ಕೆ, ನಿಮ್ ಜೊತೆ ಕಾಲ ಕಲಿಯಕ್ಕೆ ನನಗೆ ಅವಕಾಶ ಸಿಕ್ಕಿದ್ರೆ ಬಹಳ ಸಂತೋಷ ಆಗಿದೆ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.